ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲಿಗೆ ನಿಮಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದಿನ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮಲ್ಲಿ ಹೊಸದಾಗಿ ಸೇರುವ ಎಲ್ಲರಿಗೂ ಸ್ವಾಗತ. ನಿಮ್ಮ ಬೆಂಬಲವೇ ನಮ್ಮ ಗೆಲುವಿನ ಆಧಾರ. ಧನ್ಯವಾದ.
ಗಣೇಶನ ತಂದೆ ಯಾರು? ನಿಮ್ಮ ಮುಂದಿನ ಆಯ್ಕೆಗಳು: A Shiva, B Vishnu, C Brahma, D Indra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಗಣೇಶನ ತಾಯಿಯ ಹೆಸರು ಏನು? ನಿಮ್ಮ ಮುಂದಿನ ಆಯ್ಕೆಗಳು: A Lakshmi, B Parvati, C Saraswati, D Ganga. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಗಣೇಶನ ತಲೆ ಹೇಗಿತ್ತು? ನಿಮ್ಮ ಮುಂದಿನ ಆಯ್ಕೆಗಳು: ಎ ಸಿಂಹದ ತಲೆ, ಬಿ ಹಸು ತಲೆ, ಸಿ ಆನೆಯ ತಲೆ, ಡಿ ನರಿ ತಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಗಣೇಶನಿಗೆ ಯಾವ ದಿನ ವಿಶೇಷ? ನಿಮ್ಮ ಮುಂದಿನ ಆಯ್ಕೆಗಳು: ಎ ದೀಪಾವಳಿ, ಬಿ ಹುಣ್ಣಿಮೆ, ಸಿ ನಾಗರ ಪಂಚಮಿ, ಡಿ ಗಣೇಶ ಚತುರ್ಥಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಗಣೇಶನಿಗೆ ಎಷ್ಟು ಕಣ್ಣುಗಳು ಇತ್ತು? ನಿಮ್ಮ ಮುಂದಿನ ಆಯ್ಕೆಗಳು: ಎ 1, ಬಿ 3, ಸಿ 2, ಡಿ 4. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ.
ಗಣೇಶನು ಕವಿತೆಗಳಲ್ಲಿ ಏನಾಗಿ ಪ್ರಸಿದ್ಧ? ನಿಮ್ಮ ಮುಂದಿನ ಆಯ್ಕೆಗಳು: ಎ ಶ್ರದ್ಧೆ ದೇವರು, ಬಿ ವಿದ್ಯೆ ದೇವರು, ಸಿ ಪ್ರಾರಂಭದ ದೇವರು, ಡಿ ಕೊನೆಯ ದೇವರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಗಣೇಶನ ಮೂರ್ತಿ ಯಾವ ಮಾದರಿಯಲ್ಲಿ ಇರುತ್ತದೆ? ನಿಮ್ಮ ಮುಂದಿನ ಆಯ್ಕೆಗಳು: ಎ ಆನೆ ತಲೆ, ಬಿ ಸಿಂಹದ ರೂಪ, ಸಿ ಹಗ್ಗ ತಲೆ, ಡಿ ಮರಳು ಮೂರ್ತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಗಣೇಶನನ್ನು ಇನ್ನೊಂದು ಹೆಸರಿನಲ್ಲಿ ಏನೆಂದು ಕರೆಯುತ್ತಾರೆ? ನಿಮ್ಮ ಮುಂದಿನ ಆಯ್ಕೆಗಳು: A Murthy, B Vinayaka, C Devendra, D Keshava. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಗಣೇಶನು ಯಾವ ಶಕ್ತಿಯನ್ನು ಹೊಂದಿದ್ದ? ನಿಮ್ಮ ಮುಂದಿನ ಆಯ್ಕೆಗಳು: ಎ ಯುದ್ಧಶಕ್ತಿ, ಬಿ ನೃತ್ಯಶಕ್ತಿ, ಸಿ ಜ್ಞಾನಶಕ್ತಿ, ಡಿ ಶಬ್ದಶಕ್ತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಗಣಪತಿ ಎಂದರೆ ಏನು? ನಿಮ್ಮ ಮುಂದಿನ ಆಯ್ಕೆಗಳು: ಎ ಗಣಗಳ ನಾಯಕ, ಬಿ ದೇವರ ರಾಜ, ಸಿ ಶಕ್ತಿಯ ದೇವರು, ಡಿ ಮೋಹಿನಿ ದೇವತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ.
Yeah.